ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ದೊಡ್ಡ ಗಾತ್ರದ ಚಾಕ್ಲೇಟ್ ಬಾಕ್ಸು. ನೋಡೋಣ ಅದರಲ್ಲಿ ಯಾವ ಥರ ಚಾಕ್ಲೇಟ್ ಇದೆ ಅಂಥೇಳಿ. ನಾನು ಯಾಕೆ ಚಾಕ್ಲೇಟ್ ತಿಂತಾ ಇದ್ದೀನಿ ಅಂತೇಳಿದ್ರೆ, ನಾನು ಇವತ್ತಿಂದ ಸ್ವಲ್ಪ ತೂಕ ಕಮ್ಮಿ ಮಾಡ್ಕೊಳ್ಳೋಣ, ಸ್ವಲ್ಪ ಪಥ್ಯ ಆಹಾರ ಸೇವನೆ ಮಾಡೋಣ ಅಂಥೇಳಿ. ಹಾಗಾಗಿ ಅದಕ್ಕೂ ಮುಂಚೆ ಸ್ವೀಟ್ ತಿನ್ಬಿಡೋಣ ಅಂಥೇಳಿ ಚಾಕ್ಲೇಟ್ ತಿಂತಾಯಿದ್ದೀನಿ. ಈ ಚಾಕ್ಲೇಟ್ ಪ್ಯಾಕಿಂಗ್ ನಂಗೆ ತುಂಬ ಇಷ್ಟ ಆಯಿತು. ಎಲ್ಲೂ ಕಟ್ ಮಾಡೇ ಇಲ್ಲ ನೋಡಿ, ಬರೀ ಫೋಲ್ಡಿಂಗಲ್ಲೇ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮಗೂ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಪ್ಯಾಕಿಂಗು. ಮೂವತ್ತೆರಡು ಪೀಸ್ ಇರುತ್ತೆ ಇದರೊಳಗಡೆ. ಇಂಥ ಸಿಹಿ ಏನೂ ಇರೋದಿಲ್ಲ, ಕ್ರೀಮಿ ಥರ ಇರುತ್ತೆ, ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ಚಾಕ್ಲೇಟನ್ನು ತಿಂದಾದಮೇಲೆ ನನ್ನ ತೂಕ ಹೆಚ್ಚಾಗ್ತಿದೆಯೇನೋ ಅಂಥೇಳಿ ಅಂದ್ಕೊಂಡೆ, ಹಾಗೇನೂ ಆಗಿಲ್ಲ, ತೂಕ ಅಷ್ಟೇ ಇದೆ. ನಾನಿವತ್ತಿಂದ ಡಯಟ್ ಆರಂಭ ಮಾಡ್ತೇನೆ. ಫುಡ್ಡನ್ನು ನಿಮ್ಮ ಜೊತೆ ಹಂಚ್ಕೋತೇನೆ ಏನು ತಿಂದೆ ಅಂಥೇಳಿ. ಇವತ್ತು ಲಿಕ್ವಿಡ್ ಫುಡ್ಡಲ್ಲಿರೋಣ ಅಂತ ಅಂದ್ಕೊಂಡಿದ್ದೀನಿ. ದ್ರವರೂಪದ ಆಹಾರ ಸ್ವಲ್ಪ ಜಾಸ್ತಿ ತಗೊಂಡು ಅಕ್ಕಿ, ರಾಗಿ, ಗೋಧಿ ಸ್ವಲ್ಪ ಸ್ವಲ್ಪ ತಗೊಳ್ಳೋಣ ಅಂಥೇಳಿ ನನ್ನ ಡಯಟ್ ಪ್ಲ್ಯಾನ್ ಇದೆ. ಚಾಕ್ಲೇಟ್ ತಿಂದಮೇಲೂ ತೂಕ ಅಷ್ಟೇ ಇದೆ ನೋಡಿ, ಅರವತ್ತೊಂದು ನಾನ್ನೂರೈವತ್ತು. ಬೆಳಗಿನ ಉಪಹಾರಕ್ಕೆ ನಾನು ರಾಗಿ ಗಂಜಿ ಮಾಡ್ಕೊಳ್ತಾ ಇದ್ದೇನೆ. ಇದು ಇನ್ನೂರೈವತ್ತು ಮಿಲಿ ಲೀಟರ್ ಆದರೆ ಸಾಕಾಗುತ್ತೆ, ಒಂದು ದೊಡ್ಡ ಲೋಟದಷ್ಟು. ಇದನ್ನು ಕುಡಿದ್ರೆ ಬೆಳಗಿನ ಉಪಹಾರ ಮುಗಿಯುತ್ತೆ. ಮಧ್ಯಾಹ್ನ ಸ್ವಲ್ಪ ಮೊಸರನ್ನ, ರಾತ್ರಿಗೆ ಎರಡು ಚಪಾತಿ ಆದರೆ ಸಾಕಾಗುತ್ತೆ. ಸಂಜೆ ಆರು ಗಂಟೆ ಸುಮಾರಿಗೆ ಒಂದೆರಡು ಕಿಲೋಮೀಟರ್ಗಳಷ್ಟು ನಡಿಗೆ, ವೇಗದ ನಡಿಗೆಯನ್ನು ಮಾಡಬೇಕು, ಅಥವಾ ಅರ್ಧ ಗಂಟೆ ವ್ಯಾಯಾಮವನ್ನು ಮಾಡಿಕೊಳ್ಬೇಕು.
ಅವರವರ ದೇಹದ ಪ್ರಕೃತಿಗೆ ಹೊಂದಿಕೊಳ್ಳುವಂತಹ ಆಹಾರ ಪದ್ಧತಿಯನ್ನು ನಾವೇ ಪರೀಕ್ಷೆ ಮಾಡಿಕೊಳ್ಬೇಕು. ಕೆಲವರಿಗೆ ರಾಗಿ ಆಗೋದಿಲ್ಲ, ಕೆಲವರಿಗೆ ರಾಗಿ ಆಗುತ್ತೆ. ಅಂದರೆ ರಾಗಿ ತಿಂದರೆ ತೂಕ ಜಾಸ್ತಿ ಆಗುತ್ತೆ ಕೆಲವರಿಗೆ, ಕೆಲವರಿಗೆ ಅನ್ನ ತಿಂದರೆ ತೂಕ ಜಾಸ್ತಿ ಆಗುತ್ತೆ, ಕೆಲವರಿಗೆ ಜೋಳ ಆಗಲ್ಲ, ಮತ್ತೊಬ್ಬರಿಗೆ ಅವಲಕ್ಕಿ ಆಗಲ್ಲ. ಹೀಗೆ ನಮ್ಮ ದೇಹವನ್ನು ನಾವೇ ಪರೀಕ್ಷೆ ಮಾಡಿಕೊಳ್ಬೇಕು. ಮಾಡ್ತಾ ಮಾಡ್ತಾ ನಮಗೆ ಗೊತ್ತಾಗುತ್ತೆ ನಮ್ಮ ಊಟ ಯಾವುದು ನಮಗೆ ಆರೋಗ್ಯಕ್ಕೆ ಸೂಕ್ತ ಅಂಥೇಳಿ. ಅದ್ರ ಪ್ರಕಾರ ನಾವು ಆಹಾರವನ್ನು ಸೇವಿಸಬೇಕಾಗತ್ತೆ. ನಮಸ್ಕಾರ.